ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಕನ್ನಡ ಚಿತ್ರರಂಗ ಕಂಡಂಥ ಒಂದು ಒಬ್ಬ ಶ್ರೇಷ್ಠ ನಟಿ ಶ್ರುತಿ ಅವರ ಹುಟ್ಟುಹಬ್ಬ ಮತ್ತು ಹಾಗೂ ಅವರ ಮೂವತ್ತೈದು ವರ್ಷಗಳ ಚಿತ್ರರಂಗದ ಸುದೀರ್ಘ ಪ್ರಯಾಣ ವಿಷಯ ಗೊತ್ತಾಯಿತು. ಅವ್ರು ಫೋನ್ ಮಾಡಿ ಕರೆದ್ರು, ಬನ್ನಿ ಕಾರ್ಯಕ್ರಮಕ್ಕೆ ಅಂತ. ಇಂಥ ಒಂದು ಕಾರ್ಯಕ್ರಮನ ಮಿಸ್ ಮಾಡ್ಕೊಳಕ್ಕಾಗುತ್ತಾ? ಯಾಕಂದರೆ ಇವತ್ತಿನ ಇವತ್ತಿನ ಈ ಒಂದು ಸಿಸ್ಟಮಲ್ಲಿ ಈ ಥರ ಎಲ್ಲ ಕಲಾವಿದರು ಮೀಟ್ ಆಗೋದೇ ಭಾಳ ಅಪರೂಪ ಆಗಿದೆ. ಈಗ ನಾನು ಒಳಗಡೆ ಹೋದಾಗ ನಾನು ಭಾಳ ಖುಷಿ ಆಯಿತು. ಯಾಕೆಂದರೆ ನಮ್ಮದೆಲ್ಲ ಎಷ್ಟೇ ಟೆನ್ಷನ್ಸ್ ಇದ್ದರೂ ಕೂಡ ಎಲ್ಲ ಮತ್ತು ಒಬ್ಬರೊಬ್ಬರು ನೋಡಿದಾಗ ಗೊತ್ತಿಲ್ಲದೆ ಅದೇನೋ ಒಂದು ಫೀಲಿಂಗ್, ಆ ಕಾಲದಕ್ಕೆ ಒಂದು ಸೆಕೆಂಡ್ ಹೋಗ್ಬಿಟ್ಟು ಬಂದ್ವಿ. ಹಾಗಾಗಿ ಭಾಳ ಒಂದು ಒಳ್ಳೆಯ ಸಂದರ್ಭ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಮೂಲಕ ಶ್ರುತಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಇನ್ನೂ ಒಂದು ಹಂಡ್ರೆಡ್ ಇಯರ್ಸ್ ಹುಟ್ಟುಹಬ್ಬನ ಆಚರಿಸ್ಕೊಳ್ಳಿ. ಅವರ ಈ ಒಂದು ಸಿನಿಮಾ ಪ್ರಯಾಣ ಐವತ್ತು ಮೂವತ್ತೈದು ವರ್ಷ ಆಗಿದೆ, ಅದು ಎಪ್ಪತ್ತಾಗಲಿ, ಇನ್ನೂ ಮುಂದುವರಿ ಮುಂದುವರಿಲಿ ಅಂತ ಆ ದೇವ್ರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಒಂದು ನೈಂಟೀಸ್ ತೊಂಬತ್ತರ ದಶಕದಲ್ಲಿ ಶ್ರುತಿ ಅವ್ರದ್ದು ನನ್ನ ಸಿನಿಮಾಗಳು ಭಾಳಷ್ಟು ದೊಡ್ಡ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಿದೆ. ಅದಕ್ಕೆಲ್ಲ ದೇವ್ರ ದಯ, ಅಭಿಮಾನಿಗಳು ಪ್ರೀತಿ ಕಾರಣ. ಮುಂದೆ ಬರೋ ದಿನಗಳಲ್ಲಿ ಮತ್ತೆ ನಾನು ಒಟ್ಟಿಗೆ ಸಿನಿಮಾ ಮಾಡೋ ಒಂದು ಅವಕಾಶ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಬೇಡ್ಕೋತೀನಿ. ನಿಮ್ಮೆಲ್ಲರ ಮೂಲಕ ಶ್ರು ಶ್ರುತಿಯವರಿಗೆ ನನ್ನ ಶುಭ ಹಾರೈಸ್ತಾ ಇದ್ದೀನಿ. ಧನ್ಯವಾದ.
ಸರ್, ಶ್ರುತಿ ಅವರ ಜೊತೆಗೆ ವಿಷ್ಣುವರ್ಧನ್ ಸರ್ ಮತ್ತು ಉಪೇಂದ್ರ ಅವರು ಬರ್ಡೇ ಬರ್ಡೇ ಕೂಡ ಏನಂತೀರ ಸರ್?
ಹಾಂ, ಏನು ಅನ್ನೋದು ಆ್ಯಕ್ಚುಲಿ ಇದು ನಾನು ನಿನ್ನೆ ಒಂದು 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 ಮೀಡಿಯಾ ಜೊತೆ ಮಾತಾಡ್ಬೇಕಾದ್ರೆ, ಒನ್ ಟೈಮಲ್ಲಿ ನಾವೆಲ್ಲ ಬಹಳಷ್ಟು ಜನ ಆವಾಗವಾಗ ಆಗಾಗ ನಾವೆಲ್ಲ ಮೀಟ್ ಆಗ್ತಾಯಿದ್ವಿ. ಇತ್ತೀಚೆಗೆ ಮೀಟ್ ಆಗೋ ಸಂದರ್ಭನೇ ಬರ್ತಾ ಇಲ್ಲ ಅಂದೆ. ಇವತ್ತು ನನಗೆ ಆ ಮಾತು ನನಗೆ ಅಯ್ಯೋ ಇವೆಲ್ಲ ಮೀಟ್ ಆದಾಗ ಈ ಥರ ಈ ಥರದ್ದು ಸೇರಬೇಕು, ಈ ಥರ ಮಾಡಬೇಕು ಅನಿಸುತ್ತೆ. ಇವತ್ತಿನ ದಿನ ನಿನ್ನೆ ಇವತ್ತು ವಿಷ್ಣುವರ್ಧನ್ ಅವರ ಅಂದರೆ ವಿಷ್ಣು ಸರ್ ಹುಟ್ಟುಹಬ್ಬ. ಇವತ್ತು ಅವರ ಕರುಣ ಕರ್ನಾಟಕ ರತ್ನ ಅಂತ ಒಂದು ಬಿರುದು ಅವ್ರಿಗೆ ಬಂದಿರೋದು ಭಾಳ ಖುಷಿ ಆಗ್ತಾ ಇದೆ. ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರು ಎವ ಎವರ್ ಗ್ರೀನ್ ಬಿಡಿ ವಿಷ್ಣು ಸರ್ ಎಲ್ಲ, ಅವರು ಇನ್ನು ಚಿತ್ ಜಗತ್ತು ಇರೋವರೆಗೂ ಅವರ ಹುಟ್ಟುಹಬ್ಬ ಅವ್ರ ಆಚರಣೆ ನಡೀತಾ ಇರುತ್ತೆ. ಇನ್ನು ರಿಯಲ್ ಸ್ಟಾರ್ ಉಪೇಂದ್ರ ಅವರು ಕೂಡ ಈ ಈ ಚಿತ್ರರಂಗ ಕಂಡ ಭಾಳ ಅದ್ಭುತ ಶ್ರೇಷ್ಠ ನಟ ಹಾಗೂ ಶ್ರೇಷ್ಠ ನಿರ್ದೇಶಕ, ಅವರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು. ಇದೆಲ್ಲ ಭಾಳ ಇಡೀ ಕನ್ನಡ ಚಿತ್ರರಂಗ, ಕನ್ನಡ ಕರ್ನಾಟಕನೇ ಸಂತೋಷ ಪಡುವಂಥ ಕ್ಷಣಗಳು. ಇದನ್ನು ನಾನು ಮನ ಮನಸ್ಫೂರ್ತಿ ಅಭಿನಂದಿಸ್ತೀನಿ.
ಸರ್, ಕರ್ನಾಟಕ ರತ್ನ ವಿಷ್ಣುವರ್ಧನ್ ಅವರು ನೀವು ಎಲ್ಲೂ ಹೇಳಿಲ್ಲ, ಏನು ಅನ್ನಿಸ್ತು ಸರ್ ಕೇಳ್ಕೊಂಡು?
<laughs> ನಿಜವಾಗ್ಲೂ ಇದು ಕರ್ನಾಟಕ ರತ್ನ ಸ್ವಲ್ಪ ತಡವಾಗೇ ಬಂತು. ಅವರು ಬದುಕಿದ್ದಾಗಲೇ ಬಂದಿದ್ರೆ ಅದಕ್ಕೊಂದು ಅರ್ಥಪೂರ್ಣವಾಗಿರ್ತಿತ್ತು. ಆದರೂ ಕೂಡ ವಿಷ್ಣುವರ್ಧನ್ ಅವರ ಹೆಸರಿನ ಮುಂದೆ ಕರ್ನಾಟಕ ರತ್ನ ಜೊತೆಯಾಗ್ತಾ ಇರೋದು ಕರ್ನಾಟಕ ರತ್ನ ಅನ್ನೋ ಬಿರುದಿಗೆ ಒಂದು ಹೆಮ್ಮೆ. ಹಾಗಾಗಿ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಸಿಕ್ಕಿದ್ದು ಸ್ವಲ್ಪ ಲೇಟ್ ಆದರೂ ಭಾಳ ಖುಷಿ ಆಗ್ತಾ ಇದೆ. ಎಲ್ಲ ಅಭಿಮಾನಿಗಳ ಜೊತೆ ನಾನು ಕೂಡ ಸಂಭ್ರಮಿಸ್ತೀನಿ. Thanks to our government of Karnataka.